Magadi ಕೆಂಪೇಗೌಡರ ಆಳ್ವಿಕೆಯಲ್ಲಿ ಪ್ರಸಿದ್ಧಿ ಪಡೆದ ಸಾವನದುರ್ಗ ಬೆಟ್ಟದ ಕೋಟೆ ಕೊತ್ತಲುಗಳ ವೈಭವವನ್ನು ನೋಡುತ್ತಾ ಸಾಗುತ್ತಿದ್ದರೆ ಸಾವನದುರ್ಗ ಬೆಟ್ಟದ ವೈಶಿಷ್ಟ್ಯಗಳು ನಮ್ಮನ್ನ ಬೆರಗುಗೊಳಿಸುತ್ತವೆ. ಈ ಸಂಚಿಕೆಯಲ್ಲಿ ಸಾವನದುರ್ಗ ಬೆಟ್ಟದ ಮತ್ತಷ್ಟು ವೈಭವ ವೈಶಿಷ್ಟ್ಯಗಳನ್ನು ನೋಡೋಣ ಬನ್ನಿ.
ಕೆಂಪೇಗೌಡರು ಕೋಟೆಗಳನ್ನು ಕಟ್ಟುವಾಗ ಈ ಥರ ಕುಳಿಗಳನ್ನು ಇಟ್ಟು ಕಲ್ಲುಗಳನ್ನು ಸೀಳಿ ಆ ಒಂದು ಗೋಡೆಗೆ ಮತ್ತು ಕಂದಕಕ್ಕೆ ಇವೆಲ್ಲವನ್ನ ತಗೊಂಡೋಗಿ ಒಂದೊಂದೇ ಕಲ್ಲನ್ನು ಇಟ್ಟು ಈ ಕೋಟೆಯನ್ನು ಕಟ್ಟುವಂಥ ಒಂದು ಅವರ ಆಲೋಚನೆಗಳು ಇವತ್ತು ನಮಗೆ ನೋಡಿದ್ರೆ ಆಶ್ಚರ್ಯವಾಗ್ತದೆ. ನೋಡಿ, ಇದೆಲ್ಲ ಕುಳಿ ಏಟಾಗಿ ದಿಮ್ಮಿ ಆಕಾರದಲ್ಲಿ ಕಲ್ಲನ್ನು ಎಬ್ಬಿಸಿದ್ದಾರೆ. ಎಬ್ಬಿಸಿ ಅಲ್ಲಿಂದ ಬಂದಾಗ ನಂತರ ನೋಡಿ, ಇದು ಒಂದು ಎರಡು ಮೂರು ನಾಲ್ಕು ಐದು ಐದು ಕಲ್ಲುಗಳು ಬೀಳಿಸಿದೆ. ಅಂದರೆ ಇದು ಒಂದೊಂದು ಕಲ್ಲನ್ನು ಮನುಷ್ಯರು ಯಾವ ರೀತಿ ಸಾಗಿಸ್ತಾ ಇದ್ರು, ಯಾವ ರೀತಿ ಅಲ್ಲಿಗೆ ತಗೊಂಡು ಹೋಗ್ತಾ ಇದ್ರು, ಅಲ್ಲಿ ಕಟ್ಟುವಂಥ ಗಾರೆ ಕೆಲಸದವರಿಗೆ ಮತ್ತು ಕಾಮಗಾರಿಯವರಿಗೆ ಎಷ್ಟು ಶಕ್ತಿ ಇತ್ತು ಭಗವಂತನೇ ಬಲ್ಲ. ಇದನ್ನು ನೋಡಿದಾಗ ನಮಗೆ ಆಶ್ಚರ್ಯ ಬಿಟ್ಟರೆ ಮತ್ತೊಂದೇನೂ ಗೊತ್ತಾಗೋದಿಲ್ಲ. ಹಾಗಾಗಿ ಕೆಂಪೇಗೌಡರ ಕಾಲದಲ್ಲಿ ಕೋಟೆ ಕಟ್ಟಲು ಒಡೆದಂತಹ ಕಲ್ಲಿನ ದಿಮ್ಮಿಗಳು ಅಂತ ಹೇಳ್ತಾರೆ.
ಸಾವನದುರ್ಗದ ಬೆಟ್ಟದ ಮೇಲಿರುವಂತ ಒಂದು ಬೆಟ್ಟ ಅದು. ಈ ನಾಯಕನಪಾಳ್ಯ ಸಾವನದುರ್ಗ ಸುತ್ತಮುತ್ತಲಿರುವಂತಹ ಗ್ರಾಮಸ್ಥರು ಮೇಕೆ ಕುರಿಗಳನ್ನ, ಹಸುಗಳನ್ನ, ಎಮ್ಮೆಗಳನ್ನ ಇಲ್ಲಿ ಮೇಯಿಸೋದಕ್ಕೆ ಈ ಬೆಟ್ಟದ ಮೇಲೆ ತಪ್ಪಲಿಗೆ ಬಿಡುವಂತ ಸಂದರ್ಭದಲ್ಲಿ ಒಂದು ಓತ, ಅಂದ್ರೆ ಕುರಿಯ ಜೊತೆಯಲ್ಲಿರುವಂತ ಓತ ನೋಡಿ ಇಲ್ಲಿ ಬಂಡೆ ಮೇಲೆ ಮೇಯ್ಕೊಂಡು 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 ಆ ನೆತ್ತಿಯ ಮೇಲೆ ಹೋಗಿದೆ. ಅದು ಹೋದ ನಂತರ ಇಳಿಯಲಿಕ್ಕೆ ಸಾಧ್ಯವಾಗದೆ ಅದು ಅಲ್ಲೇ ಅಂತ್ಯವಾಗಿದೆ. ಅದಕ್ಕೋಸ್ಕರ ಈ ಸುತ್ತಮುತ್ತಲ ಗ್ರಾಮಸ್ಥರು, ಇಲ್ಲಿರೋ ಸ್ಥಳೀಕರು ಇದನ್ನ ಓತದ ಬೆಟ್ಟ ಅಂತ ಹೇಳಿ ಒಂದು ನಾಮಕರಣವನ್ನು ಮಾಡಿದರೆ ನೋಡಿ, ಆ ಒಂದು ಪ್ರಕೃತಿಯ ಮಡಿಲಲ್ಲಿ ಆ ಅಷ್ಟು ಬಂಡೆಯ ಮೇಲೆ ಆ ಒಂದು ಓತ ಹುಲ್ಲನ್ನ ಮೇಯ್ತಾ ಆ ಬಂಡೆ ಮೇಲೆ ಹೋಗಿ ತನ್ನ ಪ್ರಾಣವನ್ನ ತ್ಯಾಗ ಮಾಡಿದೆ. ಇದು ಒಂದು ವಿಶೇಷತೆ. ಇದು ಸಾವನದುರ್ಗದ ಅರ್ಧ ಭಾಗದಲ್ಲಿ ನಾವು ನಿಂತಿದ್ದೀವಿ. ಕೆಂಪೇಗೌಡರು ಈ ಒಂದು ಸುತ್ತ ಕೋಟೆಯ ಆವರಣದ ಸೆಂಟ್ರ್ ಮಧ್ಯಭಾಗದಲ್ಲಿ ಇಲ್ಲಿ ಮದ್ದು ಗುಂಡುಗಳನ್ನು ಶೇಖರಣೆಯನ್ನ ಮಾಡ್ತಿದ್ರು ಅಂತ ಜನರ ಮಾಹಿತಿ. ಇದು ಸಮತಲವಾದಂಥ ಒಂದು ಪ್ರದೇಶ. ಇಲ್ಲಿ ಬಸವಣ್ಣನವರ ಕೆರೆ ಇದೆ, ವಿಶಾಲವಾದ ಬಂಡೆ ಇದೆ. ಬಂಡೆದಲ್ಲಿ ಇದೊಂದು ಮಧ್ಯಭಾಗದಲ್ಲಿ ಒಂದು ಗುಡ್ಡದ ಆಕಾರದಲ್ಲಿರುವಂಥ ಇದು ಒಂದು ಗುಡ್ಡ, ಒಂದು ಕಲ್ಲಿನ ಬಂಡೆ. ಬಂಡೆ ಮೇಲೆ ಒಂದು ಐದೂವರೆ ಆರು ಅಡಿ ಹತ್ರ ಎತ್ತರ ಕಲ್ಲುಗಳನ್ನು ಸುತ್ತ ನಿರ್ಮಾಣ ಮಾಡಿ ಮಣ್ಣನ್ನು ತುಂಬಿ ಇದಕ್ಕೆ ಒಂದು ಆಯವನ್ನು ಮಾಡಿ ಇಲ್ಲಿ ಮದ್ದು ಗುಂಡುಗಳನ್ನು ತುಂಬ್ತಿದ್ರು ಅಂತ ಹೇಳ್ತಾರೆ. ಇವತ್ತು ಸೊಗಸಾಗಿ ಇವತ್ತು ಈ ಹುಲ್ಲು ಬೆಳೆದಿದೆ, ನೋಡಕ್ಕೆ ಬಹಳ ಸುಂದರವಾಗಿದೆ. ಇದರ ಜೊತೆಯಲ್ಲಿ ಇಲ್ಲಿ ಮದ್ದುಗುಂಡುಗಳನ್ನು ಕಾಯುವಂಥ ಜನರಿಗೂ ಸಹ ಇಲ್ಲಿ ಒಂದು ಕಲ್ಲಿನ ಈಡನ್ನು ಕಟ್ಟಿ ಇಲ್ಲಿ ಒಂದು ಚಿಕ್ಕ ಕುಂಟೆಯನ್ನು ಮಾಡಿದ್ದಾರೆ. ಅಂದರೆ ನೀರು ಶೇಖರಣೆ ಮಾಡುವಂಥ ಜಾಗ. ನೋಡಿ, ಈ ಬೇಸಿಗೆ ಇಂಥ ಒಂದು ಕಾಲದಲ್ಲೂ ಸಹ ಈ ಮದ್ದುಗುಂಡುಗಳ ಪಕ್ಕದಲ್ಲಿ ಅವತ್ತಿನ ಅನುಗುಣವಾಗಿ ಇದೊಂದು ಕಟ್ಟೆಯನ್ನು ಮಾಡಿಕೊಂಡು ನೀರನ್ನು ಶೇಖರಣೆಯನ್ನು ಮಾಡಿಕೊಂಡಿರೋದು ನಿಜವಕ್ಕೂ ಅದು ಒಂದು ಅದ್ಭುತವಾದಂಥ ಪ್ರಕೃತಿ ವಿಸ್ಮಯವೇ ಸರಿ ಅಂತ ನಾನು ಕೂಡ ಹೇಳ್ತೀನಿ. ಇದು ಒಂಥರ ಹೇಳಕ್ ಹೋದ್ರೆ ಇದು ಮುಗಿಯದಾರದಂಥ ಒಂದು ಸಂಬಂಧಗಳು. ಹಾಗಾಗಿ ಭಗವಂತನ ಕೃಪೆಯಿಂದ ನಾವೆಲ್ಲ ನೋಡುವಂಥ ಸೌಭಾಗ್ಯ ಸಿಕ್ಕಿದೆ. ಇಲ್ಲಿಂದ ನೋಡಿದಾಗ ನಮಗೆ ಸಾವನದುರ್ಗದ ಬೆಟ್ಟ ಬಹಳ ನಿಖರದಿಂದ ಹತ್ತಿರವಾಗಿ ಕಾಣ್ತದೆ. ಅಲ್ಲಿಗೂ ಸಹ ಹೋಗೋಣ. ಪ್ರಕೃತಿಯ ಮಡಿಲಲ್ಲಿರುವಂಥ ಒಂದೊಂದು ಜಾಗವನ್ನು ವೀಕ್ಷಿಸೋಣ, ಸವಿಯೋಣ, ಸಂತೋಷ ಪಡೋಣ, ಬೇರೆಯವರಿಗೂ ತಿಳಿಸೋಣ. ಬನ್ನಿ ಹೋಗೋಣ. ಸಾವನದುರ್ಗದ ಅರ್ಧ ಕೋಟೆಯ ಮೇಲ್ಭಾಗದಲ್ಲಿ ಇದ್ದೀವಿ. ಇದು ಬಸವಣ್ಣನವರ ಸುತ್ತಿನ ಕೋಟೆಯ ಒಳಗಡೆ ದೇವಸ್ಥಾನ ನಿರ್ಮಾಣಕ್ಕೆ ಅಡಿಪಾಯವನ್ನು ಹಾಕಿದ್ದಾರೆ ಕಲ್ಲಿನ ಬಂಡೆ ಮೇಲೆ. ಅದಾದ ನಂತರ ಈ ಕೆಲಸ ಪೂರ್ಣವಾಗಿಲ್ಲ, ಇದು ಅರ್ಧದಲ್ಲೇ ನಿಂತಿದೆ. ಇದಕ್ಕೆ ಬಸವಣ್ಣನವರ ಕೋಟೆ, ಬಸವಣ್ಣನವರ ಸುತ್ತುವರಿದ ಜಾಗ ಅಂತ ಹೇಳಿ ಇದಕ್ಕೆ ಹೆಸರನ್ನ ಕೊಟ್ಟಿದ್ದಾರೆ. ನಾವು ಇದೆಲ್ಲವನ್ನ ನೋಡಿದಾಗ, ಗಿರಿಶಿಖರಗಳನ್ನು ನೋಡಿದಾಗ, ಇವರ ಕೆತ್ತನೆಗಳನ್ನು ನೋಡಿದಾಗ, ಇವರು ಮಾಡಿದಂಥ ಬುನಾದಿಯನ್ನು ನೋಡಿದಾಗ ಬಹಳ ಸಂತೋಷವಾಗ್ತದೆ. ಇದು ಬಂಡೆ ಮೇಲಿರುವಂಥ ಬಸವಣ್ಣನವರ ಕೋಟೆ. ಇದು ಸಮತೋಲನವಾಗಿದೆ. ಇದು ಶೂಟಿಂಗ್ ಆಗಲಿ, ಕತೆ ಕಾದಂಬರಿ ಬರೆಯೋರ್ಗಾಗಲಿ, ಇತಿಹಾಸ ತಜ್ಞರಿಗಾಗಲಿ, ಪ್ರಕೃತಿ ಸವಿಯೋರ್ಗಾಗಲಿ, ಕೆಂಪೇಗೌಡರ ಇತಿಹಾಸವನ್ನು ಹೇಳೋರ್ಗಾಗಲಿ ಇದು ಬಹಳ ಪ್ರಶಾಂತವಾದ ಜಾಗ, ಸಮತಟ್ಟಾದಂಥ ಜಾಗ, ಬಹಳ ವಾಯುವಿಹಾರಿಗಳಿಗೆ ಬಹಳ ಸಮೃದ್ಧಿಯಾದಂಥ ಜಾಗ. ಈ ಜಾಗಕ್ಕೆ ಬಂದರೆ ಮನುಷ್ಯನಿಗೆ ಆರೋಗ್ಯ ಬಹಳ ಸುಧಾರಿಸ್ತದೆ. ಹಾಗಾಗಿ ಯಾರು ಆರೋಗ್ಯ ಇಲ್ಲವೋ ಅವರು ಯಾವುದೋ ಊರಿಗೆ ಹೋಗಬೇಡಿ, ಯಾವುದೋ ಜಾಗಕ್ಕೆ ಹೋಗಬೇಡಿ, ಈ ಸಾವನದುರ್ಗಕ್ಕೆ ಬಂದು ಈ ಸಾವನದುರ್ಗದ ಬೆಟ್ಟವನ್ನು ಸವಿರಿ, ನಿಮಗಿರೋ ಕಾಯಿಲೆಗಳು ದೂರವಾಗ್ತವೆ ಅಂತ ಹೇಳ್ತಾ ಇದು ಒಂದು ಬಸವಣ್ಣವರ ಕೋಟೆಯ ಆವರಣದ ಬಂಡೆ ಮೇಲೆ ನಾವಿದ್ದೀವಿ. ಹಾಗಾಗಿ ಮುಂದೆ ಸಾಗೋಣ. ನೋಡಿ, ಇಲ್ಲಿಂದ ನಂತರ ನೋಡಿದಾಗ ಈ ಬಸವಣ್ಣನವರಿಗೂ ಆ ಬಸವಣ್ಣನವರಿಗೂ ನೇರ ನೇರ ಸಂಪರ್ಕವಿದೆ ಅನ್ನುವಂಥ ವಿಚಾರವನ್ನು ನಾವು ನೋಡಬೇಕಾಗ್ತದೆ.
ಬಸವಣ್ಣನವರ ಕೋಟೆಯ ಆವರಣದಲ್ಲಿ ನಾವಿದ್ದೀವಿ. ಇದು ಒಂದು ಬಿಳಿ ಕಣಗಲ ಮರ ಅಂತ ಹೇಳಿ ಆಡು ಭಾಷೆಯಲ್ಲಿ ಕರೀತಾರೆ. ದೇವರ ಕಣಗಲ ಮರ ಅಂತ ಹೇಳಿ ಪೂರ್ವಿಕರು ಕರೀತಾರೆ. ಈ ಬೆಟ್ಟದ ಮೇಲೆ ಆ ಒಂದು ಗಿಡದ ವಿಶೇಷತೆ ಏನಪ್ಪ ಅಂದರೆ, ನಮ್ಮ ಪಶ್ಚಿಮ ಭಾಗದಲ್ಲಿರುವಂಥ ನಂದೀಶ್ವರನ ಮುಂಭಾಗದಲ್ಲಿ ಆ ಮರ ಆರುನೂರು ಎಂಟುನೂರು ವರ್ಷಗಳ ಇತಿಹಾಸ ಇರುವಂಥ ಮರ. ಈ ಹೂವು ಶ್ರೇಷ್ಠವಾದದ್ದು, ಬಸವಣ್ಣನಿಗೆ ಪ್ರಿಯವಾದದ್ದು. ಆರತಿಗಳನ್ನು ಮಾಡುವಾಗ, ತಂಬಿಟ್ಟುಗಳನ್ನು ಮಾಡುವಾಗ ತಾಯಂದಿರು ಈ ಒಂದು ಏನು ಒಂದು ಕಳಸವನ್ನು ಹೊರ್ತಾರೆ, ಅದಕ್ಕೆ ಇದೇ ಹೂವನ್ನು ಪೋಣಿಸಿ ಎಲ್ಲ ಜಾತ್ರೆಗಳಲ್ಲಿ ದೇವರ ಉತ್ಸವದಲ್ಲಿ ಇದನ್ನು ಮೆರವಣಿಗೆ ಕೊಡ್ತಾಯಿದ್ರು. ಇದರ ವಿಶೇಷತೆ ಏನಪ್ಪ ಅಂದರೆ, ಪೂರ್ವಿಕರ ಕಾಲದಲ್ಲಿ ದೇವಸ್ಥಾನಗಳು ಕಡಿಮೆ ಇದ್ದಾಗ ಯಾವುದೇ ಒಂದು ಊರಲ್ಲಿ, ಬೆಟ್ಟಗಳಲ್ಲಿ, ಯಾವುದೇ ಒಂದು ಗ್ರಾಮದಲ್ಲಿ ಒಂದು ಅರಳಿ ಮರ, ಒಂದು ಬೇವಿನ ಮರ ಇತ್ತು. ಆ ಬೇವಿನ ಮರ ಮತ್ತು ಅರಳಿ ಮರದ ಬಾಂಧವ್ಯಕ್ಕೆ ನಂದಿಯಾಗಿ ಈ ದೇವರ ಕಣಗಲ ಮರ ಸೃಷ್ಟಿಯಾಗ್ತಾ ಇತ್ತು. ಹಾಗಾಗಿ ದೇವರಿಗೂ ನಮ್ಮ ಈ ಮರಕ್ಕೂ ಈ ಹೂವಿಗೂ ಭಾಳ ಶ್ರೇಷ್ಠತೆ ಇದೆ. ಅದನ್ನು ನೋಡಿದಾಗ ನಿಜವಾಗಲೂ ಹೆಮ್ಮೆ ಆಗುತ್ತೆ. ಯಾವತ್ತು ಪ್ರತಿ ವರ್ಷ ಮುನ್ನೂರ ಅರವತ್ತೈದು ದಿನಗಳು ನಿರಂತರವಾಗಿ ಹೂವನ್ನು ಬಿಡುವಂಥ ಯಾವುದಾದ್ರೂ ಮರ ಅಂದರೆ ಅದು ದೇವರ ಕಣಗಲ ಮರ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ ಬಂಧುಗಳೇ. ಸಾವನದುರ್ಗದ ಒಂದು ನಲವತ್ತು ಭಾಗ ಮೇಲಿದ್ದೀವಿ. ಇದು ಒಂದು ಬೃಹತ್ತಾಕಾರವಾದ ಬಂಡೆ. ಬಂಡೆಗೆ ಸುತ್ತಲೂ ಕಟ್ಟಡಗಳನ್ನು ಕಟ್ಟಿದ್ದಾರೆ. ಇದರ ಒಳಗಡೆ ಒಂದು ದೇವಸ್ಥಾನವನ್ನು, ಬಸವಣ್ಣನ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಆಯವನ್ನು ಹಾಕಿದ್ದಾರೆ. ಅಂದರೆ ಎರಡಡಿ ಆಯವನ್ನು ಹಾಕಿ ಕಟ್ಟಿದ್ದಾರೆ. ಮತ್ತೆ ಅದು ಕಟ್ಟಡವಾಗಿಲ್ಲ. ಇಲ್ಲಿ ಯಾವುದಾದರೂ ದೋಷಗಳಿದ್ರೆ ನಿವಾರಣೆ ಆಗಲಿ ಅಂಥೇಳಿ ಅಂದಿನ ಕಾಲದಲ್ಲಿ ಈ ಬಸವಣ್ಣನವರ ಮೂರ್ತಿಯನ್ನು ಈ ಪಳ ತಳಪಾಯಕ್ಕೆ ಹಾಕಿ ಇಲ್ಲಿ ಬಾಗಲನ್ನು, ಹೆಬ್ಬಾಗಿಲನ್ನು ಈ ಒಂದು ದೇವಸ್ಥಾನಕ್ಕೆ ನಿರ್ಮಾಣವಂತ ಒಂದು ಸಂದರ್ಭದಲ್ಲಿ ನಂದೀಶ್ವರನ ಮಡಗಿರೋದು. ಇದು ವಿಶೇಷತೆ ಏನಂದರೆ, ಈಶ್ವರನ್ನ, ನಂದೀಶ್ವರನ್ನ ಕೆಂಪೇಗೌಡರು ಯಾವಾಗಲೂ ಆರಾಧಿಸ್ತಾರೆ ಅನ್ನೋಕ್ಕೆ ಬೆಟ್ಟಗಳಲ್ಲಿ, ಗುಡ್ಡಗಳಲ್ಲಿ, ಕೋಟೆಯ ಬಾಗಿಲಲ್ಲಿ ಮತ್ತು ದೇವಸ್ಥಾನದ ಹೆಬ್ಬಾಗಿಲಲ್ಲಿ ನಂದಿ ಇರದೆ ಕಾರಣ ಈ ದೇವಸ್ಥಾನ ನಿರ್ಮಾಣವಾಗಿಲ್ಲ. ಅದು ಪ್ರಥಮದಲ್ಲೇ ಅದು ಕೊನೆಯಾಗಿದೆ. ಇದು ಕೆಂಪಮ್ಮನ ಶಣೆ ಅಂತ ಈ ನೀರಿಗೆ ಒಂದು ಹೆಸರನ್ನ ಕೊಟ್ಟಿದ್ದಾರೆ. ಕೆಂಪಮ್ಮ ಅಂದರೆ Magadi ಕೆಂಪೇಗೌಡರ ಮೂಲ ದೇವತೆ ಕೆಂಪಮ್ಮ. ಹಾಗಾಗಿ ಕೆಂಪಮ್ಮ ಹೊಳೆ ಅಂತ ಹೇಳಿ ಇದಕ್ಕೆ ಹೆಸರು ಕೊಟ್ಟಿದ್ದಾರೆ. ಇವತ್ತು ಕೆಂಪೇಗೌಡರು ಎಲ್ಲಿದ್ದಾರೋ ಅವರ ಮೂಲ ದೇವತೆಯನ್ನು ಸ್ಮರಿಸಿ ಆ ಕೆರೆಗಳಿಗೂ ಆ ಹೆಸರನ್ನು ನಾಮಕರಣ ಮಾಡಿದ್ದಾರೆ. ಇಲ್ಲಿ ತೊಟ್ಟಿಲ ಶೆಣೆ, ತೊಟ್ಟಿಲ ಶೆಣೆ ಈ ಭಾಗದಲ್ಲಿದೆ. ಅದಕ್ಕೋಸ್ಕರ ಈ ನೀರು ತುಂಬಿದ ನೀರು ಈ ಭಾಗದಲ್ಲಿ ಹರಿದು ಹೋಗ್ತದೆ.
ಹಂಗೆ ಬನ್ನಿ ಸರ್.
ಈ ತೊಟ್ಟಿಲ ಶೆಣೆಯಲ್ಲಿ ಸದಾಕಾಲ ನೀರು ಶುದ್ಧಿಯಾಗಿ, ತಂಪಾಗಿ, ಕುಡಿಯಲು ಯೋಗ್ಯವಾಗಿ ಸದಾಕಾಲ ಇರ್ತದೆ ಅಂತ ಹೇಳ್ತಾ ಇಲ್ಲಿನ ಗ್ರಾಮಸ್ಥರು, ಹಿರಿಯರು ಇದರ ಮಹಾತ್ಮೆಯನ್ನ, ಇದರ ಮಹತ್ವವನ್ನ, ಈ ಮ ಈ ನೀರಿನ ಶುದ್ಧೀಕರಣದ ಶುದ್ಧತೆಯನ್ನ ಹೇಳಿದ್ದಾರೆ. ನೀರು ಪರಿಶುದ್ಧವಾಗಿದೆ, ಕುಡಿಯಲು ಯೋಗ್ಯವಾಗಿದೆ. ಇಲ್ಲಿ ಈ ನೀರನ್ನು ಕುಡಿದವರೇ ಭಾಗ್ಯವಂತರು ಅಂತ ನಾನು ಕೂಡ ಭಾವಿಸಿದ್ದೀನಿ. ಇಲ್ಲಿ ಯಾರೂ ಕಟ್ಟಿದ್ದಲ್ಲ, ಭಗವಂತ ಸೃಷ್ಟಿಯ ಸೃಷ್ಟಿಕರ್ತನ ಮಡಿಲಲ್ಲಿ ಸೃಷ್ಟಿಯಾಗಿ ತೊಟ್ಟಿಲ ಬಾವಿ ಹೀಗಿದೆ. ನಾನು ನೀರು ಕುಡಿದೆ, ಬಹಳ ಸಿಹಿಯಾಗಿದೆ, ಅಮೃತದಾಗಿದೆ. ಇದನ್ನು ಎಲ್ಲರೂ ಕುಡೀಲಿ, ಆನಂದ ಪಡಲಿ. ಬೆಟ್ಟದ ಮೇಲೆ ಹೋದಾಗ ಎಲ್ಲರೂ ನಾವೆಲ್ಲ ಶ್ರಮ ಪಟ್ಟಿದ್ದೀವಿ ಅಂತ ಹೇಳ್ತಾ.
ತೊಟ್ಟಿಲ ಶೆಣೈ ಅನ್ನುವಂಥ ತೊಟ್ಟಿಲ ಬಾವಿ ಇದೆ. ಅದು ಕಲ್ಲಿನ ಬಂಡೆಯಲ್ಲಿರುವಂಥದ್ದು. ಸದಾಕಾಲ ನೀರಿರ್ತದೆ, ಸಿಹಿಯಾಗಿರ್ತದೆ. ಇಷ್ಟೊಂದು ಪವಿತ್ರವಾದ ಜಾಗದಲ್ಲಿ ಸರಕಾರಗಳು ಎಚ್ಚೆತ್ತಿ ನೋಡಿ ಇಂಥ ಕಠಿಣವಾದ ಮೆಟ್ಟಿಲುಗಳಿಗೆ ಒಂದು ಕಂಬಿಗಳನ್ನು ಅಥವಾ ಮೆಟ್ಟಲುಗಳನ್ನು ಹಾಕುವ ಮುಖೇನ ಮುಂದಿನ ಸರ್ಕಾರಗಳು ಇಂಥ ಒಂದು ಕಠಿಣವಾದ ಜಾಗಕ್ಕೆ ಅಥವಾ ಮೆಟ್ಟಲುಗಳು ಅಥವಾ ಹತ್ತುವಂಥ ಕಂಬಿಗಳು ಅಥವಾ ಚೈನುಗಳನ್ನು ಹಾಕುವಂಥ ಕೆಲಸಕ್ಕೆ ಮುಂದಾಗಬೇಕು ಅಂತ ಸರ್ಕಾರವನ್ನು ಒತ್ತಾಯಿಸ್ತೀನಿ.
ಸಾವನದುರ್ಗ ಬೆಟ್ಟವೆಂದರೆ ನಾವು ಅಂದುಕೊಂಡಂತೆ ಕೇವಲ ಏಕಶಿಲಾ ಬೆಟ್ಟ ಮಾತ್ರ ಆಗಿರದೆ ಹಲವು ಬೆಟ್ಟಗಳನ್ನು ತನ್ನ ಮಡಿಲಲ್ಲಿ ಇರಿಸಿಕೊಂಡಂತೆ ಭಾಸವಾಗುವ ಸಾವನದುರ್ಗ ಬೆಟ್ಟದ ವೈಭವ ಅಮೋಘ.
ಸಾವನದುರ್ಗ ಬೆಟ್ಟದ ತಪ್ಪಲಿನಲ್ಲಿರುವ ನೈಸರ್ಗಿಕ ಪ್ರಕೃತಿಯ ಸೊಬಗು, ಪ್ರಶಾಂತ ತಾಣಗಳು, ದೇಗುಲಗಳಿಂದ ಕೂಡಿದ ಸುಂದರ ಪ್ರಕೃತಿಯ ವೈಶಿಷ್ಟ್ಯ ತಾಣವಾಗಿ ಬೆಟ್ಟದ ಉದ್ದಗಲಕ್ಕೂ ಹತ್ತು ಹಲವಾರು ಜೀವಜಲ ಸೊಣೆಗಳಿಂದ ಕೂಡಿ ವೈಶಿಷ್ಟ್ಯ ತಾಣಗಳಿಂದ ಯಾತ್ರಿಕರನ್ನ, ಪ್ರವಾಸಿಗರನ್ನ ತನ್ನತ್ತ ಆಕರ್ಷಿಸುವ ಈ ಸುಂದರ ನೈಸರ್ಗಿಕ ತಾಣವೇ ಸಾವನದುರ್ಗ. ಸಾವನದುರ್ಗ ಬೆಟ್ಟವೆಂದೇ ಪ್ರಸಿದ್ಧಿ ಪಡೆದು Magadi ಕೆಂಪೇಗೌಡರ ಆಳ್ವಿಕೆಯಲ್ಲಿ ನಿರ್ಮಾಣಗೊಂಡ ಹತ್ತು ಹಲವಾರು ಕೋಟೆ ಕೊತ್ತಲುಗಳು ಸಾವನದುರ್ಗ ಬೆಟ್ಟದ ವೈಭವವನ್ನು ಮತ್ತಷ್ಟು ಜಗಜ್ಜಾಗಿರುಗೊಳಿಸುತ್ತದೆ. ಈ ಸುಂದರ ಪ್ರಕೃತಿಯ ಸೊಬಗು ನೋಡುಗರ ಮನಸ್ಸನ್ನ ತಲ್ಲಣಗೊಳಿಸದೇ ಇರಲಾರದು. ಮತ್ತಷ್ಟು ಮನಮೋಹಕ ತಾಣಗಳನ್ನು ನೋಡೋಣ ಸಾವನದುರ್ಗ ಬೆಟ್ಟದ ವೈಭವ ಮುಂದಿನ ಸಂಚಿಕೆಯಲ್ಲಿ.
Kempegowda.